ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ನೋಡಿ ನನ್ನ ಮಗಳಿಗೆ ಡ್ರೆಸ್ ಮಾಡ್ತಾ ಇದ್ದೀನಿ. ಚಿಕ್ಕ ಮಕ್ಕಳಿಗೆ ಯಾವ ರೀತಿ ರೆಡಿ ಮಾಡ್ಬೋದು ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆಯೇ ಅವಳಿಗೆ ನಾವು ಒಂದು ಜೊತೆ ಹೊಸ ಡ್ರೆಸ್ ತೊಗೊಂಡು ಬಂದಿದ್ವಿ, ಅದನ್ನು ಹಾಕಮ್ಮ ಅಂತ ಹೇಳ್ತಾ ಇದ್ಲು. ಅವಳ ಬರ್ಡೇಗೆ ಅಂತ ತೊಗೊಂಡು ಬಂದಿದ್ವಿ, ಬಟ್ ಅವಳು ಸ್ಕೂಲ್ಗೆ ಅದು ಯೂಸ್ ಮಾಡೋ ಹಾಗಿಲ್ಲ, ಹಾಗಾಗಿ ನಾವು ಹಾಗೆ ಇಟ್ಕೊಂಡಿದ್ದೆ. ಇವಾಗ ಅದನ್ನು ಹಾಕಮ್ಮ ಅಂತ ಹೇಳ್ತಿದ್ದಾಳೆ. ಅದಕ್ಕೋಸ್ಕರ ನಾನು ಅದನ್ನು ಅವಳಿಗೆ ಹಾಕಿಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಹೇಗೆ ಕಾಣ್ತಾಳೆ ಅಂತ ನೀವು ಹೇಳಿ. ಹಾಗೆಯೇ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅವಳಿಗೆ ಡ್ರೆಸ್ ಹಾಕಿದ್ನಲ್ಲ, ಅದಕ್ಕೆ ಖುಷಿ ಆಗಿಬಿಡ್ತು. ಡ್ಯಾನ್ಸ್ ಮಾಡ್ತಿದ್ದಾಳೆ ನೋಡಿ. ಹಾಗೆಯೇ ಕೂದಲನ್ನ ಒಂದು ಸಿಂಪಲಾಗಿ ಒಂದು ಜುಟ್ಟು ಕಟ್ಟಿದ್ದೀನಿ. ಸಂಡೇ ಆಗಿತ್ವಲ್ಲ, ಹಾಗಾಗಿ ಅವಳು ಇದು ನಿನ್ನೆ ಮಾಡಿದಂತಹ ವಿಡಿಯೋ, ಹಾಗಾಗಿ ಇವತ್ತು ಅದನ್ನು ಹಾಕ್ತಾಯಿದ್ದೀನಿ. ಅವಳು ಮನೆಯಲ್ಲೇ ಇದ್ಲಲ್ವಾ, ಅಮ್ಮ ಬಾ ನನಗೆ ಡ್ರೆಸ್ ಮಾಡಮ್ಮ, ಹೆಂಗೆ ಕಾಣ್ತೀನಿ ನೋಡೋಣ ಅಂತ ಹೇಳಿದ್ಲು. ಹಾಗೆ ಅವ್ರ ಸ್ಕೂಲಲ್ಲಿ ಏನು ಮಾಡ್ತಾರೆ ಅಂದರೆ, ಶುಕ್ರವಾರ ಶುಕ್ರವಾರ ತಿಂಗಳಲ್ಲಿ ಒಂದು ಸತಿ ಆ ತಿಂಗಳಲ್ಲಿ ಹುಟ್ಟಿದ ಮಕ್ಕಳಿಗೆ ಆರತಿನ ಇಟ್ಕೊಳ್ತಾರೆ. ಹಾಗಾಗಿ ನವಂಬರ್ ತಿಂಗಳಲ್ಲಿ ಮಾಡಿರಲಿಲ್ಲ. ಹಾಗಾಗಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿಂದ ಸೇರಿಬಿಟ್ಟು ಮೊನ್ನೆ ಶುಕ್ರವಾರ ಮಾಡ್ತೀನಿ ಅಂತ ಹೇಳಿದರು. ಅವತ್ತು ಸ್ಕೂಲ್ಗೆ ರಜೆ ಇತ್ತಲ್ವ, ಅವತ್ತು ಈ ಡ್ರೆಸ್ಸೆಲ್ಲ ಹಾಕ್ಕೊಂಡು ಈ ರೀತಿ ಮೇಕಪ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಅವತ್ತು ಕ್ಯಾನ್ಸಲ್ ಆಯಿತು ಅವ್ರಿಗೆ ರಜೆ ಇದ್ದಿದ್ದರಿಂದ. ಅದಕ್ಕೆ ಅಮ್ಮ ಇನ್ನು ಅವ್ರು ಅದು ಮಾಡಲ್ಲ, ನನಗೆ ನೀನು ಡ್ರೆಸ್ ಮಾಡ್ತೀಯಾ ಇಲ್ವಾ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗಾಗಿ ನನಗೆ ಅವಳಿಗೆ ಡ್ರೆಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಎಲ್ಲ ಪ್ರಾಡಕ್ಟ್ಗಳು ಯೂಸ್ ಮಾಡೋದು ಇದರಲ್ಲಿ ನ್ಯಾಚುರಲ್ ಪ್ರಾಡಕ್ಟನ್ನು ನಾನು ಯೂಸ್ ಮಾಡಿದ್ದೀನಿ. ಹಾಗಾಗಿ ಅಷ್ಟೊಂದಾಗಿ ಇದರಲ್ಲಿ ಕೆಮಿಕಲ್ಗಳಿಲ್ಲ, ಮಕ್ಕಳಿಗಲ್ವಾ, ಹಾಗಾಗಿ ಸ್ಕಿನ್ಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಪ್ರಾಡಕ್ಟನ್ನು ನಾನು ಯೂಸ್ ಮಾಡಿದ್ದೀನಿ. ನಿಮಗೆ ಯಾರಿಗಾದ್ರೂ ಈ ಪ್ರಾಡಕ್ಟ್ ಬಗ್ಗೆ ಬೇಕು ಅಂತ ಅನಿಸಿದ್ರೆ ನನಗೆ ಮೆಸೇಜ್ ಹಾಕಿ, ನಾನು ನಿಮಗೆ ತಿಳಿಸ್ತೀನಿ, ಅದರದ್ದು ಲಿಂಕ್ ಕೊಡ್ತೀನಿ, ನೀವೇ ತರಿಸ್ಕೊಳ್ಬೋದು. ಹಾಗೆ ನೋಡಿ, ಅವಳಿಗೆ ಕ್ರೀಮ್ ಹಚ್ಚಾದಮೇಲೆ ನಾನು ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಅವಳು ಸ್ವಲ್ಪ ನ್ಯಾಚುರಲಿ ಲುಕ್ ಕೊಡಲಿ ಅಂತ ಹೇಳಿಬಿಟ್ಟು ಈ ರೀತಿ ಹಚ್ತಾ ಇದ್ದೀನಿ. ಅತಿಯಾಗಿ ಓವರ್ ಮೇಕಪ್ ಇಲ್ಲ, ಮಕ್ಕಳಿಗೆ ಸಾಕಲ್ವ ಇಷ್ಟೇ. ಹಾಗಾಗಿ ಅವಳು ಲಿಪ್ಟಿಕ್ ಒಂದು ಅಂದರೆ ತುಂಬ ಇಂಟ್ರೆಸ್ಟ್ ಅವಳಿಗೆ. ಲಿಪ್ಟಿಕ್ ಅಂದರೆ ನಾನು ಎಲ್ಲಿ ಕದ್ದಿಟ್ರೂ ಬಿಡಲ್ಲ, ತೆಗೆದು ತೆಗೆದು ಹಚ್ಕೊಳ್ತಾ ಇರ್ತಾಳೆ. ಹಾಗಾಗಿ ಮೊನ್ನೆ ನಾನು ಶಿವಮೊಗ್ಗ ಹೋದಾಗ ಲಿಪ್ಟಿಕ್ ತಂದ್ಕೊಂಡಿದ್ದೆ, ಅದರನ್ನೇ ಕೊಡು ಅದನ್ನೇ ಕೊಡು ಅಂತ ಹೇಳ್ತಾ ಇದ್ಲು. ಅವಳು ಅದು ಲಿಪ್ಟಿಕ್ನ ಯೂಸ್ ಮಾಡೋಕ್ಕಾಗಿ ನನಗೆ ಮೇಕಪ್ ಮಾಡು ಅಂತ ಹೇಳ್ತಿದ್ಲು. ಹಾಗಾಗಿ ಒಂದು ಮೇಕಪ್ ಪುಟ್ಟ ವೀಡಿಯೋವನ್ನು ನಿಮಗೆ ಹಾಕ್ತಾಯಿದ್ದೀನಿ. ನನ್ನ ಮಗಳು ಹೇಗೆ ಕಾಣ್ತಾಳೆ ಅಂತ ನನಗೆ ತಿಳಿಸಿ.
ಮಕ್ಕಳಿಗೆ ಇಷ್ಟು ಮೇಕಪ್ಪು ಬೇಕಾದಷ್ಟು, ಅದು ಜಾಸ್ತಿನೇ ಆಯಿತು. ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಹೇಗೆ ಕಾಣ್ತಾಳೆ ಅಂತ ಹೇಳಿ. ಹಾಗೆಯೇ ನಾನು ಯೂಟ್ಯೂಬ್ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆಯೇ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ಅವಳಿಗೆ ನಾನು ಮೇಕಪ್ ಮಾಡುವಾಗ ಅವಳಿಗೆ ನಾನು ಕೂರಿಸ್ಕೊಂಡಿದ್ದೀನಲ್ಲ, ಅದೇ ಒಂದು ಖುಷಿ ಆಗಿಬಿಟ್ಟಿದೆ. ಅಮ್ಮ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ಹೇಳ್ತಾನೆ ಇದ್ಲು. ಹಾಗೆಯೇ ಇನ್ನೊಬ್ಳು ಮಗಳು ವೀಡಿಯೋ ಮಾಡ್ತಾ ಇದ್ದಾಳೆ. ಅವಳಿಗೆ ಕಾಜಲ್ ಹಚ್ತಾ ಇದ್ದೀನಲ್ವಾ, ಅದು ಆ ಕಡೆ ಈ ಕಡೆ ಆಗುತ್ತೆ. ಅವಳು ಕಣ್ಣನ್ನು ಮಿಟಿ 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 ಮಾಡಿಸ್ತಾಳೆ, ಸುಮ್ಮನೆ ಇರೋದೇ ಇಲ್ಲ. ಆದರೂ ಸ್ವಲ್ಪ ಟೈಟಾಗಿ ಎಳ್ಕೊಂಡು ನಾನು ಹಚ್ಚಿದ್ರೂ ಕಣ್ಣು ಅವಳು ಸುಮ್ಮನೆ ಇಟ್ಕೊಳ್ಳೋದೇ ಇಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತಾಳೆ. ಹಾಗಾಗಿ ಹಾಗೆಯೇ ಈ ಥರದ್ದೆಲ್ಲ ನಾನು ಯೂಸ್ ಮಾಡಲ್ಲ. ಬಟ್ ಅವಳದು ಸ್ಕೂಲ್ ಡೇಗೆ ಅಂತ ತೊಗೊಂಡಿದ್ದೆ, ಹಾಗಾಗಿ ನನಗೆ ಅದನ್ನು ಹಚ್ಚು ಅಂತ ಕುತ್ಕೊಂಡ್ಳು. ಹಾಗಾಗಿ ಸ್ವಲ್ಪ ಪಿಂಕ್ ಕಲರ್ದು, ಅಷ್ಟೇನು ಓವರಾಗಿ ಕಾಣಬಾರ್ದು ಅಂತ ಪಿಂಕ್ ಕಲರ್ದು ಲೈಟ್ ಪಿಂಕ್ ಕಲರಲ್ಲಿ ಸ್ವಲ್ಪ ಯೂಸ್ ಮಾಡಿದ್ದೀನಿ. ಹಾಗೆಯೇ ಕಣ್ಣಿನ ಮೇಲ್ಗಡೆ ನನಗೆ ಮರ್ತೇ ಹೋಗಿತ್ತು, ಅಮ್ಮ ಇಲ್ಲಿ ಹಚ್ಚುತ್ತಾರಲ್ಲ ಹಚ್ಚು ಅಂತ ಹೇಳಿದ್ಲು. ಹಾಗಾಗಿ ಅಲ್ಲಿಗೊಂದು ಸ್ವಲ್ಪ ಹಚ್ಚಿದ್ದೀನಿ. ಈಗ ನೋಡಿ ಹೇಳ್ತಾ ಇದ್ದಾಳೆ, ನನಗೆ ಚೆನ್ನಾಗಿ ಕಾಣಬೇಕು ಹಚ್ಚು ಅಮ್ಮ ಅಂತ ಹೇಳಿಬಿಟ್ಟು. ಹೆಣ್ಮಕ್ಳಂದ್ರೇ ಹೀಗೆ ಅಲ್ವಾ, ಅವರಿಗೆ ಮೇಕಪ್ ಅಂದ್ರೇ ತುಂಬ ಇಂಟ್ರೆಸ್ಟು. ಹಾಗೆ ಬ್ಲ್ಯಾಕ್ ಕಲರ್ದೊಂದು ಬಟ್ಟೆ ಇಟ್ಟಿದ್ದೀನಿ ಚಿಕ್ಕದಾಗಿ, ನೋಡಿ ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅವಳು. ನಮಗೂ ಖುಷಿಯಾಗುತ್ತೆ. ಸಂಡೇ ಒಂದು ನನಗೆ ಟೈಮ್ ಪಾಸ್ ಆದಂಗೆ ಆಯಿತು ಅವಳಿಗೆ ಮೇಕಪ್ ಮಾಡ್ತಾ ಇರೋದ್ರಿಂದ. ಒಂದು ಸ್ವಲ್ಪ ಹೊತ್ತು ಮೇಕ್ ಮಾಡಿದೆ. ಹಾಗೆ ಒಂದೆರಡು ರೀಲ್ಸ್ ಮಾಡಿದ್ಲು ಜೊತೆಯಲ್ಲಿ. ಅವಳಿಗೆ ರೀಲ್ಸ್ ಮಾಡಿದ್ರೆ ಅವರ ಮಾತಾಜಿಗಳು ಸ್ಕೂಲಲ್ಲಿ ಬೈತಾರಂತೆ, ಅದಕ್ಕೆ ರೀಲ್ಸ್ ಅಂದರೆ ದೂರ ಹೋಗ್ತಾಳೆ, ನಂಗೆ ಇಷ್ಟ ಇಲ್ಲ ಬೇಡ ಅಮ್ಮ ಬೈತಾರೆ ಅಂತ ಹೇಳಿಬಿಟ್ಟು. ಆಯಿಲ್ ರೆಡ್ಡು ಲಿಪ್ಸ್ಟಿಕ್ಕೇ ಬೇಕು ಅಂತ ಹೇಳಿ ನಂಗೆ ಅದೇ ಬೇಕು. ಹಾಗೆ ಆದಮೇಲೆ ಚಿಕ್ಕದಾಗಿ ಹಚ್ತೀನಿ ಸಣ್ಣದಾಗಿ ಹಚ್ತೀನಿ ಅಂದರೆ ಬೇಡ ಅಂತೆ ಅವಳಿಗೆ. ಅಗ್ಲವಾಗಿ ಹಚ್ಚಬೇಕಂತೆ, ದಪ್ಪ ಕಾಣಬೇಕಂತೆ ಅವಳದು ಲಿಪ್ಪು. ಆಮೇಲೆ ಬ್ಲ್ಯಾಕ್ ಕಲರ್ದು ಫೈನಲ್ ಲುಕ್ ಕೊಡು ಅಮ್ಮ, ಅದು ಚೆನ್ನಾಗಿ ಕಾಣುತ್ತೆ ಅಂತ ಅವರೆಲ್ಲ ನೋಡ್ತಿರ್ತಾರಲ್ವ ಮೊಬೈಲಲ್ಲೆಲ್ಲವ ಮೇಕಪ್ ಮಾಡ್ಕೊಳ್ಳೋದು, ಅದೇ ರೀತಿ ಮಾಡು ಅಂತ ಕುತ್ಕೊಂಡ್ಳು. ಹಾಗಾಗಿ ಏನೋ ನನಗೆ ಅಷ್ಟೊಂದಾಗಿ ಮೇಕಪ್ ಬಗ್ಗೆ ಗೊತ್ತಿಲ್ಲ, ಸ್ವಲ್ಪನೇ ಟ್ರೈ ಮಾಡಿದ್ದೀನಿ. ಮತ್ತು ಲಿಪ್ಸ್ಟಿಕ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ, ಒರೆಸ್ತೀನಿ ಅಂದರೆ ಅದು ಬೇಡ ಅಂತೆ, ನೀನು ಮುಟ್ಟಿದ್ರೆ ಲಿಪ್ಸ್ಟಿಕ್ಕೆಲ್ಲ ಒರೆಸ್ತೀಯಾ ಅಂತ ಹೇಳಿಬಿಟ್ಟು ಬೇಡ ಅಂತ ಹೇಳ್ತಿದ್ದಾಳೆ. ನೋಡಿ ಅವಳ ಮೇಕಪ್ ಇವಾಗ ರೆಡಿಯಾಗಿದೆ. ಇದನ್ನು ಅವಳು ಇನ್ನು ಸಂಜೆವರೆಗೂ ನಾನಿನ್ನು ಸ್ನಾನಕ್ಕೆ ಕರ್ಕೊಂಡು ಹೋಗಬೇಕು, ಅವಳು ತೊಳ್ಕೊಬೇಕು, ಅಲ್ಲಿವರೆಗೂ ಇನ್ನು ಅವಳು ಅದನ್ನು ವಾಶ್ ಮಾಡಲ್ಲ. ನೋಡಿ ಚೆನ್ನಾಗಿ ಕಾಣ್ತಾ ಇದ್ದಾಳಲ್ವಾ.
ಒಂದು ಲೈಕ್ ಕೊಡಿ, ಕಮೆಂಟ್ ಕಮೆಂಟ್ ಹಾಕಿ. ಸಿಂಪಲಾಗಿ ಒಂದು ಮೇಕಪ್ ಮಾಡಿದ್ದೀನಿ ಇವತ್ತು. ನೋಡಿ, ಚೆನ್ನಾಗಿ ಕಾಣ್ತಿದ್ದಾಳೆ. ಹೇಗಿದೆ ಅಂತ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಓಕೆ, ಬಾಯ್.